ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಹರನಾಳ ಪಿಕೆಪಿಎಸ್ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಹರನಾಳ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಇದರ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಮೂಕಿಹಾಳ ಗ್ರಾಮದ ಕಾಶಿಮ ಪಟೇಲ ಹುಸೇನ ಪಟೇಲ ಪಾಟೀಲ ಹಾಗೂ ಉಪಾಧ್ಯಕ್ಷರಾಗಿ ಹಡಗಿನಾಳ ಗ್ರಾಮದ ಕಾಶಿನಾಥ್ ಬಸನಗೌಡ ದೇಸಾಯಿ ಆಯ್ಕೆಯಾಗಿದ್ದಾರೆ. ಶುಕ್ರವಾರ ಸಂಘದ ಸಭಾಂಗಣದಲ್ಲಿ ನಡೆದ ಈ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕಾಶಿಮ ಪಟೇಲ ಹುಸೇನ ಪಟೇಲ ಪಾಟೀಲ ಹಾಗೂ ನಿಂಗಪ್ಪ ಶಿವಪ್ಪ ನಾಗೂರ ನಾಮಪತ್ರವನ್ನ ಸಲ್ಲಿಸಿದರು. ಒಟ್ಟು ಆಡಳಿತ ಮಂಡಳಿಯ 12 ನಿರ್ದೇಶಕರು ಚಲಾಯಿಸಿದ ಮತಗಳಲ್ಲಿ ಕಾಶಿಮ ಪಟೇಲ ಪಾಟೀಲ ಇವರಿಗೆ 8 ಮತಗಳು ಬಂದಿರುವುದರಿಂದ ಅವರು ಅಧ್ಯಕ್ಷರಾಗಿ ಆಯ್ಕೆಯಾದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಕೆ ಆಗಿರುವುದರಿಂದ ಕಾಶಿನಾಥ ದೇಸಾಯಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಯಾದ ವಿಜಯಕುಮಾರ್ ಉತ್ನಾಳ್ ರವರು ಘೋಷಿಸಿದರು. ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಡಿ ಅಂಗಡಿ ಸಹಾಯಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ಅಧ್ಯಕ್ಷ ಉಪಾಧ್ಯಕ್ಷರ ಬೆಂಬಲಿಗರು ಅಪಾರ ಸಂಖ್ಯೆಯಲ್ಲಿ ಜಮಾಯಿಸಿ ವಿಜಯೋತ್ಸವವನ್ನು ಆಚರಿಸಿದರು. ಈ ಸಮಯದಲ್ಲಿ ಬೆಂಬಲಿತ ನಿರ್ದೇಶಕರಾದ ಹನುಮಂತರಾಯ ಹೂಗಾರ, ನಾಗಮ್ಮ ಹೊಕ್ರಾಣಿ, ಅಲ್ಲಿ ಪಟೇಲ ಮಕಾಶಿ, ದುರ್ಗಪ್ಪ ದುಡುಮನಿ, ಮಹದೇವಪ್ಪ ಗೌಡ ಪಾಟೀಲ, ಮುಖಂಡರಾದ ಶಿವರಾಜ್ ಗುಂಡಕನಾಳ, ರಾಜ ಪಟೇಲ ಬಿರಾದರ, ಮಹಮ್ಮದ್ ಪಟೇಲ ಬಿರಾದರ, ಸಾಹೇಬ ಗೌಡ ಮಕಾಶಿ, ನಿರಂಜನ ಶಾ ಮಕಾದರ, ಫಯಾಜ್ ಉತ್ನಾಳ್, ಮೈನು ಮಕಾಶಿ, ಸಂಗನಗೌಡ ದೇಸಾಯಿ, ಹೈದರ ಅಲಿ ಬಿರಾದರ ಅವರ ಅಪಾರ ಅಭಿಮಾನಿಗಳು ಹಾಜರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಸಂಘದ ಪದಾಧಿಕಾರಿಗಳ ಚುನಾವಣೆ ಇಂದು ನಾಮಪತ್ರ ಸಲ್ಲಿಸುವ ದಿವಸವಿದ್ದು, ಈ ದಿನ ಅಧ್ಯಕ್ಷ ಸ್ಥಾನಕ್ಕೆ ಎರಡು ನಾಮಪತ್ರ ಸ್ವೀಕಾರ ಮಾಡಿದ್ದೀವಿ. ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಸ್ವೀಕಾರ ಆಗಿದ್ದಕ್ಕೆ ಕಾಶಿನಾಥ್ ಬ ದೇಸಾಯಿ ಅವರು ಅವಿರೋಧವಾಗಿ ಆಯ್ಕೆಯಾದರು. ಅದೇ ಥರ ಅಧ್ಯಕ್ಷ ಸ್ಥಾನಕ್ಕಾಗಿ ಎರಡು ನಾಮಪತ್ರ ಸ್ವೀಕಾರ ಇದ್ದು, ನಿಂಗಪ್ಪ ಶಿವಪ್ಪ ನಾಗೂರ್ ಮತ್ತು ಕಾಶಿಂ ಪಟೇಲ್ ಹೂ ಪಾಟೀಲ್ ಈ ಎರಡು ನಾಮಪತ್ರಗಳ ಮತದಾನ ಪ್ರಕ್ರಿಯೆಯಲ್ಲಿ ಕಾಶಿಂ ಪಟೇಲ್ ಹೂ ಪಾಟೀಲ್ 8 ಮತ, ನಿಂಗಪ್ಪ ಶಿವಪ್ಪ ನಾಗೂರ್ 4 ಮತ. ಹೀಗಾಗಿ ಕಾಶಿಂ ಪಟೇಲ್ ಹೂ ಪಾಟೀಲ್ 8 ಮತ ಗಳಿಸಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ಘೋಷಿಸುತ್ತೇನೆ. ಧನ್ಯವಾದ.
ರೈಟ್, ಹಾಂ, ರೈಟ್.
ಏ ನಜೀರ್, ಮುಂದೆ ನಿಂದ್ರು. ನಜೀರ, ಮುಂದೆ ನಿಂದ್ರಿ ಸರ್, ಹಿಂದೆ ಯಾಕೆ ನಿಂದ್ರಿ?
ಅವ್ರು ಒಂದು ಚೊರಕ ಪಟೇಲ್. ನಿಂದರೆ ನಿಂದ್ರ ಸರ್, ನಿಂದ್ರ ಸರ್, ಹತ್ತು ನಿಂದ್ರ. ಈ ಕಡೆ ಕಸು ಸೀದಾ ನಿಂದ್ರ, ನೀ ಸೀದಾ ನಿಂದ್ರ.
ಕೈ ಬಿಡು, ಕೈ ಬಿಡು.
ಕೈ ಬಿಡು, ನೀ ಕೈ ಬಿಡು, ಕೈ ಬಿಟ್ಟು ಸೀದಾ ನಿಂತ್ಬಿಡು.
ಹಾಂ, ನೀವು ನಿಂದ್ರಿ.
ಹಾರ ಇರಲಿ ರೀ ಸಾಹೇಬ್ರೆ, ಹಾರ ಇರಲಿ. ಹಾಂ.
ಚುನಾವಣಾ ಅಧಿಕಾರಿಗಳು.
ಓಕೆ.
ಐದು ಹಳ್ಳಿಯವರು ಎಲ್ಲರೂ ಕೂಡಿ, ಎಲ್ಲರೂ ಅವಿರೋಧವಾಗಿ ತಮ್ಗೆ ಇದು ಮಾಡ್ಕೊಂಡು ವೋಟಿಂಗ್ ಹಾಕಿ, ಎಲ್ಲ ಬುದ್ಧಿವಂತರು ಕೂಡಿ ನಮಗೆ ಅದನ್ನು ಮಾಡಿದ್ದಕ್ಕೆ ಧನ್ಯವಾದ.
ಆದ್ರೆ ಈ ಸಂಘವನ್ನು ಅಭಿವೃದ್ಧಿ ಕಡೆ ಹೋಗ್ಲಿಕ್ಕೆ ಯಾವ ರೀತಿಯಾದ ಪ್ರಯತ್ನ ಮಾಡ್ತೀರಿ?
ಎಲ್ಲ ರೈತರ ಸಹಕಾರದಿಂದ ಅದು ಅಭಿವೃದ್ಧಿ ಕಡೆ ಹೋಗ್ತೈತಿ.
ರೈತರ ಅನುಕೂಲ
ನಮ್ಮ ಕಡೆಯಿಂದಲ್ಲ, ಎಲ್ಲ ರೈತರ ಪರವಾಗಿ ಅದು ಮುಂದೆ ಅಭಿವೃದ್ಧಿ ಕಡೆ ಸಾಗುವಂಥ ಕೆಲಸ ನಾವು ಎಲ್ಲ ರೈತರು ಕೂಡ ಮಾಡ್ತೀವಿ.
ಅಲ್ಲ, ಈ ಚುನಾವಣೆ ಆಗಿದೆ, ಈಗ ಅವಿರೋಧವಾಗಿ ಆಗಿಲ್ಲ, ಚುನಾವಣೆ ಆಗ್ಯದ. ಈಗ ಇರುವಂತ ಏನಾದ್ರು
ಅದ ಭಾಳ 40 ವರ್ಷದಿಂದ ಅದು ಕಂಟಿನ್ಯೂ ಒಂದು ಇದರಿಂದ ಹೊಂಟಿತ್ತು. ಈ ಸಲ ಒಂದು ಜರ ಬೇರೆ ರೀತಿಯಿಂದ ಮಾಡ್ಬೇಕಂತ ಎಲ್ಲರೂ ಕೂಡಿ ಮುಖ್ಯ ನಮಗೆಲ್ಲ ರೀತಿಯಿಂದ ಎಲ್ಲರೂ ಸಹಕಾರ ಕೊಟ್ಟು ಮಾಡಿದ್ದಕ್ಕೆ ಅವರೆಲ್ಲರಿಗೂ ಧನ್ಯವಾದಗಳು.
ಅಲ್ಲ, ಅವ್ರು ಉಳಿದವ್ರಿಗೆ ಎಲ್ಲರಿಗೆ ತೊಗೊಂಡು ಹೋಗ್ತೀರಾ ಎಲ್ಲ ರೀತಿ?
ಎಲ್ಲ ನಾವು ಪಾರ್ಟಿ ಭೇದ ಭಾವ ಇಲ್ಲ, ಎಲ್ಲ ರೈತರನ್ನ ತಗೊಂಡು ನಾವು ಒಗ್ಗಟ್ಟಿನಿಂದ ಕೂಡ್ಕೊಂಡು ನಾವೆಲ್ಲ ಇದು ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ನಾವು ಪಾರ್ಟಿಯಿಂದ ಏನು ಮಾಡಂಗಿಲ್ಲ, ರೈತರದ್ದು ಅದು. ಪಾರ್ಟಿ ರಾಜಕೀಯ ಇದರಿಂದ ಏನು ಆಗುವಂಥದ್ದಲ್ಲ, ಇದು ಒಳ್ಳೆ ರೀತಿಯಿಂದ ಆಗುವಂಥ ಎಲ್ಲ ಸಹಕಾರದಿಂದ ಒಳ್ಳೆ ತನಕ ನಾವೆಲ್ಲರೂ ಸಹಕಾರ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ.
ಸರಿ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.